ಸ್ನೇಹಿತರೆ, ನಾವು ಈಗ ಚಂದ್ರನ ಆಶೀರ್ವಾದದಿಂದ ತುಂಬಿದ ಎರಡು ಸಾವಿರ ಇಪ್ಪತ್ತಾರರ ಅಂತಿಮ ಅಧ್ಯಾಯದಲ್ಲಿ ನಿಂತಿದ್ದೇವೆ. ಈ ವರ್ಷ ನಿಮಗೆ ಏನು ಕಲಿಸಿದೆ? ಜೀವನ ಕಷ್ಟವಾದರೂ ನಗು ಕಳೆದುಕೊಳ್ಳಬಾರದು, ಅದು ಕರ್ಕ ರಾಶಿಯವರ ಅಸಲಿ ಬಲ. ಮನಸ್ಸಿನ ಅಲೆಗಳು, ಒಳಗಿನ ಯುದ್ಧ ಮತ್ತು ಶಾಂತಿ. ಕರ್ಕ ರಾಶಿಯವರು ಚಂದ್ರನಿಂದ ಆಳಲ್ಪಡುವವರು. ಚಂದ್ರನಂತೆ ನಿಮ್ಮ ಮನಸ್ಸು ಒಂದೇ ದಿನ ಬದಲಾಯಿಸುತ್ತದೆ. ಇಂದು ಸಂತೋಷ, ನಾಳೆ ಕಳವಳ. ಆದರೆ ಈ ಬದಲಾವಣೆ ನಿಮ್ಮ ಶಾಪವಲ್ಲ, ಅದು ನಿಮ್ಮ ಆಧ್ಯಾತ್ಮಿಕ ಬಲ. ಒಬ್ಬ ಕರ್ಕ ರಾಶಿಯ ಸ್ತ್ರೀ ಅನುರಾಧ, ಅವಳು ದಿನವಿಡೀ ಇತರ ನೋವನ್ನು ನೋಡುತ್ತಾ ನಗುತ್ತಿದ್ದಳು. ಆದರೆ ರಾತ್ರಿ ತನ್ನ ಕೋಣೆಯಲ್ಲಿ ಕಣ್ಣೀರು ಸುರಿಸುತ್ತಿದ್ದಳು. ಒಂದು ದಿನ ಆಕೆ ಅರಿತುಕೊಂಡಳು, ನಾನು ಅಳುವುದು ದುರ್ಬಲತೆಯಲ್ಲ, ಅದು ನನ್ನ ಹೃದಯದ ಸತ್ಯ. ಈ ಅರಿವು ಆಕೆಯ ಜೀವನ ಬದಲಾಯಿಸಿತು. ಇದೇ ಪಾಠ ಎಲ್ಲ ಕರ್ಕ ರಾಶಿಯವರಿಗೂ, ನಿಮ್ಮ ಭಾವನೆಗಳೇ ನಿಮ್ಮ ಶಕ್ತಿ. ಜೀವನದ ಪಾಠ, ಬಿಡುವುದೇ ನಿಜವಾದ ಬೆಳವಣಿಗೆ. ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಒಂದು ಮುಖ್ಯ ಪಾಠ ಕಲಿಸುತ್ತದೆ. ಎಲ್ಲ ಸಂಬಂಧಗಳು ಶಾಶ್ವತವಲ್ಲ, ಆದರೆ ಪ್ರೀತಿ ಶಾಶ್ವತ. ಯಾರಾದರೂ ನಿಮ್ಮ ಜೀವನದಿಂದ ಹೊರಟರೂ ಅವರ ನೆನಪುಗಳು ನಿಮ್ಮ ಆತ್ಮದ ಭಾಗವಾಗುತ್ತವೆ. ಈ ವರ್ಷ ಕೆಲವರ ಜೀವನದಲ್ಲಿ ಹಳೆಯ ಸ್ನೇಹಗಳು ಮುರಿಯಬಹುದು, ಆದರೆ ಹೊಸ ಆತ್ಮಸಖರು ಬರುತ್ತಾರೆ. ನೀವು ಕಳೆದುಕೊಳ್ಳುವುದು ವಾಸ್ತವವಾಗಿ ಬದಲಾವಣೆಯ ಆಹ್ವಾನ. ಚಂದ್ರ ಹೇಳುತ್ತಾನೆ, ನೀನು ಬಿಡು, ನಾನು ನಿನ್ನನ್ನು ಬೆಳಗಿಸುತ್ತೇನೆ. ಹೀಗಾಗಿ ಹಳೆಯ ನೋವನ್ನು, ಕಳೆದುಕೊಂಡ ಕನಸುಗಳನ್ನು ಮಿಡಕಬೇಡಿ. ಅವು ನಿಮ್ಮ ಬೆಳಕಿಗೆ ದಾರಿ ಮಾಡುತ್ತಿವೆ. ವೃತ್ತಿ ಮತ್ತು ಆರ್ಥಿಕ ಬೆಳವಣಿಗೆ, ಶನಿ ಮತ್ತು ಗುರುದ ಕೃಪೆ. ಎರಡು ಸಾವಿರ ಇಪ್ಪತ್ತಾರರ ಮಧ್ಯದಿಂದ ಶನಿಗ್ರಹ ಮತ್ತು ಗುರುಗ್ರಹ ಎರಡು ನಿಮ್ಮ ಏಳನೇ ಮತ್ತು ಹತ್ತನೇ ಭಾವಗಳನ್ನು ಪ್ರಭಾವಿಸುತ್ತವೆ. ಅದು ಕೆಲಸದ ಸ್ಥಿರತೆ, ಹೊಸ ಅವಕಾಶಗಳು ಮತ್ತು ಹಣಕಾಸಿನ ಭದ್ರತೆಯನ್ನು ತರುತ್ತದೆ. ಕೆಲವರು ತಮ್ಮದೇ ಉದ್ಯಮ ಪ್ರಾರಂಭಿಸಬಹುದು. ಅಲ್ಲಿ ಪ್ರಾರಂಭದಲ್ಲಿ ಭಯ ಇರಬಹುದು, ಆದರೆ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ವಿಶ್ವಾಸ ಬೀಜ ಬಿತ್ತುತ್ತಾನೆ. ಒಬ್ಬ ಕರ್ಕ ರಾಶಿಯ ಯುವಕ ಶ್ರವಣ ತನ್ನ ಸಣ್ಣ ಹೋಟೆಲ್ ಪ್ರಾರಂಭಿಸಿದ. ಆದರೆ ಪ್ರಾರಂಭದಲ್ಲಿ ಗ್ರಾಹಕರು ಬರಲಿಲ್ಲ. ಆದರೂ ಅವನು ಪ್ರತಿದಿನ ಬೆಳಗ್ಗೆ ತನ್ನ ಹೋಟೆಲ್ ಮುಂದೆ ದೀಪ ಹಚ್ಚುತ್ತಿದ್ದ. ಮೂರು ತಿಂಗಳ ನಂತರ ಸಾಲು ಸಾಲು ಜನರು ಬಂದರು. ಅವನು ಹೇಳಿದ ಮಾತು, ನಾನು ಕೆಲಸ ಮಾಡಿದೆ, ಉಳಿದುದನ್ನು ದೇವರು ನೋಡಿದ. ಇದೇ ನಿಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ಪ್ರಯತ್ನ ನಿಮ್ಮದು, ಫಲ ದೇವರದು. ಪ್ರೀತಿ ಮತ್ತು ಸಂಬಂಧಗಳು, ಚಂದ್ರನ ಹೃದಯದ ಶಬ್ದ. ಕರ್ಕ ರಾಶಿಯವರು ಪ್ರೀತಿಯಲ್ಲಿ ಅತ್ಯಂತ ಪ್ರಾಮಾಣಿಕರು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮಗೆ ನಿಜವಾದ ಪ್ರೀತಿ ದೊರಕಬಹುದು. ಅದು ಕೇವಲ ಮಾತುಗಳಲ್ಲ, ಆತ್ಮದ ಸಂಪರ್ಕ. ಹಳೆಯ ನೋವುಗಳು ನಿಧಾನವಾಗಿ ಮಾಯವಾಗುತ್ತವೆ. ಪ್ರೀತಿಯಲ್ಲಿರುವವರು ಹೊಸ ಹಾದಿ ಕಾಣುತ್ತಾರೆ. ಮದುವೆಯಾದವರು ಪರಸ್ಪರದ ಬಲವನ್ನು ಅರಿಯುತ್ತಾರೆ. ನೀವು ಯಾರಾದರೂ ಪ್ರೀತಿಸುತ್ತಿದ್ದರೆ ಈ ವರ್ಷ ನಿಮ್ಮ ಹೃದಯದ ಮಾತು ಹೇಳಿ. ಚಂದ್ರ ನಿಮಗೆ ಧೈರ್ಯ ನೀಡುತ್ತಾನೆ.